Hello, hi, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ.
ತುಂಬ ಮಳೆ ಬೇರೆ, Mangalore ಲ್ಲಿ ಎಲ್ಲಿ ನೋಡಿದ್ರು ಬ್ಲಾಕ್ ಅಂತೆ. ಹಾಗೇನೆ ನಮ್ಮ ಇಲ್ಲಿ ಮಳೆ ಉಂಟು, ಬಟ್ ನಮಗೆ ಬ್ಲಾಕ್ ಅಂತದ್ದೇನು ಸಮಸ್ಯೆ ಕಾಣ್ತಾ ಇಲ್ಲ. ರೋಡಲ್ಲಿ ಸ್ವಲ್ಪ ಮಳೆ ಉಂಟು ಅಷ್ಟೇ.
ಗೊತ್ತಾಗ್ತದೆ ಅಂದ್ರೆ ಹೋದ್ರೆ ಅಲ್ವಾ ಗೊತ್ತಾಗೋದು ಹೊರಗಡೆ ಎಲ್ಲಿ.
ನಾ ಹೋಗಿದ್ದೇನೆ, ನಾ ಹೋಗಿದ್ದೇನೆ ಆಯ್ತಾ.
ಆಯ್ತು, ಈಗ ನಮ್ಮ ಮನೆಯಲ್ಲಿ ಇವತ್ತು ಇವತ್ತು ಸ್ಪೆಷಲ್ ಒಬ್ಬಳದ್ದು ಅಡಿಗೆ ಆಗ್ತಾ ಉಂಟು.
ಹಾಂ, ಈಗ ಒಂದೊಳ್ಳೆ ಕಾಮಿಡಿ ಉಂಟು ನೋಡಿ. ಇವತ್ತು ಫುಲ್ಲು ಅಡಿಗೆ ಒಂದು ಹೇಳೋದು ಹೇಗಾಗಿದೆ ಮಿಕ್ಸಿದ್ದು.
ಯಾ ಪಾಡ್ಯ ಸರಿ ಆಯ್ತಾ?
ಆಯ್ತು ಅಂಡ್
ಇವಳು ಏನು ಮಾಡಿದ್ಲು ಗೊತ್ತಾ? ಆ್ಯಕ್ಚುಲಿ ಈ ಇದನ್ನ ಈ ಲಾಕಿಗೆ ಇಟ್ಟು ಹಾಕ್ತಾ ಇದ್ಲು, ಹಾಕ್ತಾ ಇರ್ಲಿಲ್ಲ. ಈಗ ಸರಿಯಾಗಿ ಹಾಕಿದ್ದಾಳೆ.
ಆಯ್ತು, ಹಾಕಿದೆ.
ಹ್ಮ್.
ಅಯ್ಯೋ, ಕತ್ಲೆ ಕತ್ಲೆ.
ಕತ್ಲೆ ಕತ್ಲೆ ಉಂಟು ಎಲ್ಲ. ನಮಗೆ ಬಟ್ಟೆ ಒಣಗಿಸ್ಲಿಕ್ಕೆ ಎಲ್ಲೂ ಜಾಗ ಇಲ್ಲ, ಹಾಗೆ ಇಲ್ಲಿ ಹಾಕಿದ್ದೀವಿ. ಹಾಗೆ ನನ್ನ ಮಗ ಒಬ್ಬ ಎಲ್ಲಿದ್ದಾನ, ಮಲಗಿದ್ದಾನೆ ಅಂತ ಎನಿಸಿದ್ರೆ ಬಾಬಾ, ನಾನು ಅವನು ಮಲಗಿದ್ದಾನೆ ಅಂತ ಎನಿಸಿ ಇಲ್ಲಿಗೆ ಬಂದ್ರೆ ಅನ್ನ ಮಾಯ
ಹ? ಅಣ್ಣ ಮನೆ.
ಅಣ್ಣ ಮಾಯ ಅಲ್ಲ, ಅಣ್ಣಂದು ಲ್ಯಾಪ್ಟಾಪ್ ಅಲ್ಲಿ ನಾಪ್ತಾ
ಅನ್ನ
ಓ,
ಉಂಟು.
ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿದ್ದಾನೆ. ಅವನಿಗೆ ಏನು ಕೂಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದ ಬಾಬಾ.
ಅವನಿಗೆ ಇವತ್ತು ಬೆಳಿಗ್ಗೆ ಇದು ಕೊಟ್ಟಿದ್ದ ಚಿಹ್ನೆ ಮಾತ್ರೆ.
ಹಾ, ಲ್ಯಾಪ್ಟಾಪ್ ಸ್ವಲ್ಪ ಕಳೆ ಆಗಿದೆ, ರೌಂಡು
ಕಲೆ ಅಲ್ಲ, ಡಿಸ್ಪ್ಲೇ ಇದಾಗಿದೆ.
ಡಿಸ್ಪ್ಲೇ ಹೋಗಿದೆ.
ಡಿಸ್ಪ್ಲೇ ಹೋಗಿದೆಯಲ್ಲ
ಹ್ಮ್.
ಹಾಗೆ. ಅದರ ಎಂತ
ಎಂತ
ಹಾ, ಎಂತ ಅದರ ಓನರ್
ತಂದೆ ಓನರ್
ಆ ಓನರ್ ಲೆನೋವೋ, ನಾನಲ್ಲ.
ಆ ತಗೊಂಡ್ಮೇಲೆ ಅದು ನಿಂದಲ್ವಾ?
ತಕೊಂಡಾದ್ಮೇಲೆ ನಮ್ದೇ ಅವರ ಹಾಗೆ
ನಂದೆ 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 ನಂದೆ
ಕಂಪನಿ ಹೆಸರು ಹೇಳಿದ್ದಲ್ಲ ನಾವು ಲ್ಯಾಪ್ಟಾಪ್
ಲೆನೋವೋ ನಂದೆ ಆಗ್ಲಿ.
ಒಂದು ಸಾರು ಮಾಡುವವರು ಇಲ್ಲಿ ಬಂದು ನಮ್ಮೊಟ್ಟಿಗೆ ತಿರುಗಾಡ್ತಾ ಇದ್ದಾರೆ.
ಪಾಡ್ವೆ
ಅಡಿಗೆ ರೂಮಲ್ಲಿ ಫುಲ್ ಉಂಟು, ಇನ್ನು ಕ್ಲೀನ್ ಆಗ್ಬೇಕು.
ಪಾಡ್ವೆ.
ಹಾ, ಪಾಡು.
ಅಯ್ಯೋ,
ಸ್ವಿಚ್ ಹಾಕ್ಲಿಲ್ಲ, ಎಂತ ಕಾಮಿಡಿ. ಹಾಗೆ ನಮ್ಮ ಮನೆಯ ಮೇನ್ ನಮ್ಮ ಅಮ್ಮ ಬಟ್ಟೆ ಒಗೆಯುವುದು. ಹಾಯ್,
ಬಟ್ಟೆ ಒಗದ ಆಡಿಗೆ ಪಾಡ್ದನ ಆಡಿಗಾಡ್ದನ
ನೋಡಿ ಹೇಗಿದ್ದಾರೆ. ನಾನು ಬಟ್ಟೆ ಒಗಿತೇನೆ ಅಂದೆ, ಅವ್ರು ಹೋಗಿದ್ದಾರೆ. ಅದು ಈಗ ಒದ್ ಒದ್ದಾಗ್ಲಿಕ್ಕಿಲ್ಲ, ಇಲ್ಲಿ ಶೀಟ್ ಉಂಟು,
ಪರಿಮಳ ಹತ್ರ.
ಎಲ್ಲ ಅಲ್ಲಲ್ಲೇ ಉಂಟು. ನಾವು ಇವತ್ತಾದ್ರೂ ಎಲ್ಲ ಕ್ಲೀನ್ ಮಾಡುವ ಅಂತ ಎನಿಸಿದ್ದು, ಎಂಥದಿಲ್ಲ, ಆಗುದೇ ಇಲ್ಲ ಈ ಮಳೆನೇ. ಅದು ನೋಡಿ ನಮ್ಮ ಹಿಂದ್ಗಡೆ ನೀರು ಬೀಳ್ತದೆ ಇಲ್ಲಲ್ಲ, ಬೈತಾರೆ ನೀರು ಬಿದ್ದರೆ. ನೋಡಿ ಇಷ್ಟು ನೀರು ಹೋಗ್ತಾ ಉಂಟು, ಆಚೆಯಿಂದ ಬರ್ತದೆ ಅದು. ತಂದೆ ಮಗಳ ಡ್ಯಾನ್ಸ್ ನೋಡಿ, ಅವಳಿಗೆ ಒಳ್ಳೇದಾಗ್ತದೆ.
ಭಯ ಆಗ್ತಾ ಉಂಟು ನೋಡಿ.
ಹಾಯ್ ಬಂಗಾರಿ.
ಯಾವ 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 ನಾನು ಸ್ವಲ್ಪ ಹೊರಗೆ ಹೋಗಿ ಬರುವ ಅಂತ. ನಮ್ದಿದು ಹೊರಗಡೆ. ಇವರು ಮನೆ ಟೂರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ನಾನು ಸಹ ನೋಡಿಲ್ಲ. ಈಚೆ ಸೈಡ್ ಬಾವಿ ಉಂಟು, ಅದೇ ರೋಡು, ರೋಡಿನ ಈಚೆ ಸೈಡ್ ಮನೆ, ಆಚೆ ಸೈಡ್. ನಂದು ವಾಯ್ಸ್ ಕೇಳಲಿಕ್ಕಿಲ್ಲ, ಮಿಡ್ಲಲ್ಲಿ ರೋಡ್ ಉಂಟು. ಆಚೆ ಸೈಡ್ ಸಹ ಮನೆ, ಈಚೆ ಸೈಡ್ ನಮ್ಮದೆಲ್ಲ. ಅವರು ಬೆಳಿಗ್ಗೆಯಿಂದ ಮಧ್ಯಾಹ್ನ ಸಂಜೆ ತನಕ ಕಾರ್ಕಳ ಅಲ್ಲಿಗೆ ಕಾರ್ಕಳಕ್ಕೆಲ್ಲ ಹೋಗಿ ಬಂದರು. ಈಗ ಅದೇ ಅಲ್ಲಿಂದ ಈಗ ಒಂದು ಸ್ವಲ್ಪ ಒಂದು ಏಳು ಗ ಏಳು ಗಂಟೆ ಆಯಿತು.
ಮೂರು ಗಂಟೆ ಮನೆ ಬರುವಾಗ
ನಾನು ಆರು ಗಂಟೆ ಅಂತಲೇ ಎಣಿಸಿದ್ದು. ಈಗ ನಾವು ನಮ್ಮದೊಂದು ಕುಶ ಅಂತ ಸೋಫಾ ಹಾಂ ಸೋಫಾ ಸೆಟ್ಟಿಗೆ ಕುಶನ್ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಸೋಫಾ ಸೆಟ್ಟಿಗೆ ಕುಷನ್ ನೋಡ್ಲಿ
ಸೋಫಾ ಸೆಟ್ಟೆಲ್ಲ ನೋಡಿದ್ವಿ, ಹಾಗೆ ಅದರದ್ದೊಂದು ಕುಶನ್ ಸೆಲೆಕ್ಟ್ ಮಾಡುವ ಅಂತ ಇಬ್ಬರೇ ಹೊರಟದ್ದು. ಬೈಕಲ್ಲಿ ಹೋಗುವ ಅಂತ ಪ್ಲ್ಯಾನ್ ಹಾಕಿದ್ದು, ಬೈಕ್ ಕ್ಯಾನ್ಸಲ್ ಆಗಿ ಕಾರಲ್ಲೇ ಆಯಿತು.
ಮಳೆ ಬಂತು
ಇನ್ನು ಮಳೆಯಲ್ಲಿ ಬಂದಿಲ್ಲ ಸುಮ್ಮನೆ.
ಬಂತಲ್ಲ ಒಮ್ಮೆ ಬಂತೀಗ ಮತ್ತೆ ನೋಡ್ಬೇಕು ಎಂತ ಅಂತೇಳಿ.
ಹ್ಞೂ ನಾನು ನಾನು ಮೊನ್ನೆ ಬರ್ತ್ಡೇ, ಅವರ ಬರ್ತ್ಡೇ ದಿನ ವಿಡಿಯೋ ಮಾಡಿದ್ದೆ. ಅವರು ಅವ್ರ ಮೊಬೈಲಲ್ಲಿ ಎಷ್ಟು ಮಾಡಿದ್ದಾರೆ ಅಷ್ಟನ್ನು ಮಾತ್ರ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ನಾನು ನೋಡೋದು ಯಾಕೆ ನಾವು ಮಾಡಿದ್ದೆಲ್ಲ ಇಲ್ಲ ಅಂತ. ನಾವು ದೇವಸ್ಥಾನದಲ್ಲೆಲ್ಲ ಮಾಡಿದ್ವಿ, ಅದು ಎಂಥದಿಲ್ಲ, ಸುಮ್ಮನೆ ನಾವು ಮಾಡಿದ್ದು.
ನಮಗೆ ಗೊತ್ತಾ, ನೀ ಇವಳು ಮೊಬೈಲ್ ವಿಡಿಯೋ ಮಾಡ್ತಾಳೆ, ನನಗೆ ಕೊಡೋದಿಲ್ಲ, ಅವಳು ಬಾಳ್ ಹಿಡ್ಕೊಂಡು ಹೋಗ್ತಾಳೆ.
ಯಾ ನಾನು ಕೊಡುದಿಲ್ಲಲ್ಲ, ಅವ್ರು ತಕೊಳ್ಳಿಲ್ಲ. ನಾನು ನಾನೇನು ಕೊಡೋದೇನು, ಇದು ಲಾಕರಲ್ಲಿ ಕೀ ಹಾಕಿ ಇಟ್ಟಿದ್ನ,
ನೀ ಹೇಳ್ಬೇಕಲ್ಲ ಮಾಡಿದ್ದೆ, ನಂಗೆ ಗೊತ್ತಾ? ನಾನು ಗೊತ್ತಿಲ್ಲ ನೀ ವಿಡಿಯೋ ಮಾಡಿದ್ದೆ.
ಅದೇ ಕಷ್ಟ ಆದದ್ದು. ನಾನೇನು ಇದರಲ್ಲಿ ಲಾಕರಲ್ಲಿ ಕೀ ಹಾಕಿ ಇಟ್ಟಿರ್ಲಿಲ್ಲ.
ನೀನು ಕೀ ಹಾಕಿರ್ಲಿಲ್ಲ, ಬಟ್ ನಾನು ನೋಡುವಾಗ ನೀನು ವಿಡಿಯೋ ಮಾಡ್ತಿರ್ಲಿಲ್ಲ. ಹಾಗೆ ನನಗೆ ನೀನು ವಿಡಿಯೋ ನೋಡು ಮಳೆ ಇಲ್ಲ ಅಂತ ಹೇಳಿದ್ರೆ ಅಂತ ಮತ್ತೆ ಬಂತಲ್ಲ ಬಂತಲ್ಲ
ಇಲ್ಲ ಅಲ್ಲ, ನಾನು ಮಾಡಿದ್ದೆ. ಅದು ಸ್ವಲ್ಪ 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 ಬಂದದ್ದು.
ಸ್ವಲ್ಪ ಸ್ವಲ್ಪ ಈಗ ಇಷ್ಟು ಬರ್ತಾ ಉಂಟು.
ಮತ್ತೆಂತ ಈಗ ಬಂತು.
ಓ, ಆ ಕಡೆ ಮಳೆ ಉಂಟು ನೋಡು, ಅಲ್ಲಿಲ್ಲ
ಹ್ಮ್
ಅಣ್ಣ.
ನಾವು ಹೊರಟ ಗಳಿಗೆ ಅಷ್ಟು ಚೆನ್ನಾಗುಂಟು.
ಇಲ್ಲಿ ಒಳ್ಳೆ ಮಳೆ ಉಂಟು, ಆ ಕಡೆ ಇಲ್ಲ ಅಷ್ಟೇ.
ಅದು ಈಗ ಬಂದದ್ದು ಅಲ್ಲಿ ಸಹ ಬರ್ತಾ ಇರ್ಬೋದು.
ಇಲ್ಲಪ್ಪ, ಆ ಕಡೆ ಜಸ್ಟ್ ಹನಿ ಬಂದು ಹೋಯ್ತು ನೋಡು. ಹೌದು, ಈಗ ಬಂದಿದ್ದು, ಈಗ ಆ ಕಡೆ ಹೋಗುತ್ತೆ ಮಳೆ ಆದ್ರೆ.
ಅದೇ ಆಯ್ತು, ಇನ್ನು ಒಂದು ವಾರ ಮುಗಿದ್ರೆ ಒಂದು ತಿಂಗಳಾಯ್ತು ನಮ್ದು ಗೃಹ ಪ್ರವೇಶ ಆಗಿ.
ಹೌದು, ಆದ್ರೆ ನಮ್ದು ಗೃಹ ಪ್ರವೇಶ ವಿಡಿಯೋ ಹಾಕ್ಲಿಕ್ಕೆ ಇನ್ನೂ ಟೈಮ್ ಸಿಗ್ಲಿಲ್ಲ.
ಟೈಮ್ ಸಿಗ್ಲಿಲ್ಲ, ಹಾಕಿಲ್ಲಲ್ಲ, ಹಾಕ್ತೀವಿ. ಏನ್ ಮಾಡುದು, ಟೈಮೇ ಸೆಟ್ ಆಗ್ತಾ ಇಲ್ಲ.
ಇವತ್ತು ಮಾಡುವಂತ ಪ್ಲಾನ್ ಇತ್ತು, ಬಟ್ ನಾನು ಬೆಳಿಗ್ಗೆ ಏಳುವರೆಗೆ ಹೊರಟವನು ಮನೆ ಬರುವಾಗ ಮೂರು ಗಂಟೆ ಆಯಿತು.
ಇವತ್ತು ಆಚೆ ಹೋದ್ರು ಮೂರು ಗಂಟೆ. ಅಲ್ಲಿಂದ ಬಂದು ಸ್ವಲ್ಪ ಮಲಗಿದ್ರು, ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ ಅಂತ ಇವಳು ನಾನು ಬರುವಾಗ ನಿದ್ದೆ ಮಾಡಿದ್ಲು. ನಾನು ನಿದ್ದೆ ಮಾಡೋಕೆ ಹೊರಟ ನಂತರ ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಕೂತ್ಲು.
ಸ್ವಲ್ಪ ಏನ್ ಜಾಸ್ತಿ ನೋಡಿಲ್ಲ, ಸ್ವಲ್ಪ ಎರಡೆರಡೇನು ಮೂರ್ನಾಲ್ಕು ಹೌದು ಅಷ್ಟೇ.
ಒಬ್ಬ ದೇವ ಎರಡೇ ಎರಡು ಅಂತ, ಎರಡೇ ಎರಡು ಅಂತಂದ್ರೆ ಎಷ್ಟು ಮೂವತ್ತು ಸೆಕೆಂಡ್ ಅಲ್ಲ ಅದು, ಒಂದು ನಿಮಿಷದಲ್ಲಿ ಮುಗಿಯುತ್ತೆ.
ಹ್ಮ್
ನೀನು ಅಷ್ಟೇ ನೋಡಿದ್ದ?
ಅದು ಹೇಳಲಿಕ್ಕ
ಹಾ, ಮತ್ತೆ
ಹಾಗೆ.
ಏ ನಾವು ಇಲ್ಲಿ ಹೊಸ ಪೆಟ್ರೋಲ್ ಬಂಕ್ ಓಪನ್ ಆಗುತ್ತೆ ಆಗ್ತದೆ ನೋಡು.
ಅದು ಗೊತ್ತು, ಹನ್ನೊಂದಕ್ಕೆ
ನಮಗಿನ್ನು M R P L petrol ಎಲ್ಲ ಸಿಗುತ್ತೆ. ನಾನು ಅಣ್ಣ ಹೋಗ್ಬಿಡಿ ನೋಡಿ, ಭಾರಿ ಚೆಂದಾಗಿದೆ.
ಇದೆ. ಹನ್ನೊಂದು ತಾರೀಕೆ ಓಪನ್. ನನಗೆ ಇವರು ಸರ್ ಕಳಿಸಿದ್ದಾರೆ ಇನ್ವಿಟೇಷನ್.
ಇನ್ವಿಟೇಷನ್ ಬಂದಿದೆ, ಹೋಗುವ.
ಹ್ಞೂ ಓ ನಾನು ಇರಲ್ಲ, ನಾನು ಇರ್ತೇನೆ ಪನೋಲಿ ಬೈಲು.
ನೀ ನೀನೆಲ್ಲಿ ಇರ್ತಿ? ನಿಮ್ಮ ದನಿ ಹತ್ರ ಹೇಳ,
ಮತ್ತೆ ಇದು ಪನೋಲಿ ಬೈಲು ಸ್ವಲ್ಪ ಮುಂದೆ ಬರುವಾಗ, ಮಾರನ ಬೈಲಿಂದ ಮುಂದೆ ಬಂದಾಗ ಕಾರಾಜಿ ಅಂತ ಬರ್ತದೆ ಪ್ಲೇಸ್ ಅಲ್ಲಿ.
ಕಾರಾಜಿ ಅಂತೇಳಿ ಬರತ್ತೆ.
ಹ್ಞೂ ಸ್ವಲ್ಪ ಒಂದು ಕಿಲೋಮೀಟರ್, ಹಾಂ ಒಂದು ಒಂದೂವರೆ ಅಷ್ಟೆ.
ಏ ಹೆಚ್ಚು ದೂರ ಇಲ್ಲ, ಅಲ್ಲಿಂದ ಇಲ್ಲಿಗೆ ಒಂದು ಒಂದು ಕಿಲೋಮೀಟರ್ ಇರ್ಬೋದು. ಮೇ ಹಾಂ ಒಂದು ಕಿಲೋಮೀಟರ್ ಇರ್ಬೋದು, ಒಂದುವರೆ ಇಲ್ಲಪ್ಪ, ಒಂದು ಕಿಲೋಮೀಟರ್ ಇರ್ಬೋದು ಹೆಚ್ಚು ಕಮ್ಮಿ.
ಹ್ಞೂ ಅದೇ ಮತ್ತೆ
ಅದು ಹೆಚ್ಚು ಕಮ್ಮಿ ಬಂದರೆ ಪ್ಯೂರ್ ಪೆಟ್ರೋಲ್ ಸಿಗುತ್ತೆ.
ಅದೇ ಹ್ಞೂ ಅದು ನಾವು ಬಂದ ಟೈಮಲ್ಲಿ ಆಯಿತು.
ಹಾಂ, ನಾ ಹೇಳಿದ್ದೆ ನಾ ಬರ್ತೀವಿ ಆಗ ಮಾಡಿ ಅಂತ.
ಅದಪ್ಪ ಅವು.
ಇವತ್ತು ಸಿದ್ದಕಟ್ಟೆ ಮೇಲೆ ಹೋದಲ್ಲ ಕಾರ್ಕಳಕ್ಕೆ, ಎಂಥ ರೋಡ್ ಹಸಿ ಬೇ.
ಹ್ಞೂ ಚೆನ್ನಾಗಿತ್ತಾ?
ಸಿದ್ದಘಟ್ಟ ತನಕ ಚೆನ್ನಾಗಿಲ್ಲ, ಆ ಕಡೆ ಪರವಾಗಿಲ್ಲ.
ಆ ಕಡೆ ಚೆನ್ನಾಗುಂಟು.
ಹ್ಞೂ ಸಿದ್ದಘಟ್ಟ ತನಕ ಆ ರೋಡ್ ಅಷ್ಟೊಂದು ಚಂದ ಇಲ್ಲ.
ಹ್ಞೂ
ನೋಡು, ಇಷ್ಟು ಮಳೆ ಬಂದೋಗಿದೆ, ಮಳೆ ಈಗ ಬಂದಿದಂತೆ. ಮಳೆ ಬಿಡೋ ಟೈಮಲ್ಲಿ ನಾವು ಬಂದಿದ್ದೀವಿ ಇಲ್ಲಿಗೆ.
ಅಲ್ಲ.
ಹಾಂ, ಏನು ಒಂದು ಒಂದೂವರೆ ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿ ಮಳೆ ನೋಡಿ ಹೇಗೆ.
ಹ್ಞೂ ಮತ್ತೆ ಒಂದು ಅಂಗಡಿ ಹೋಗಿ ಬರುವ ಆಯ್ತಾ?
ಹಾಂ
ಬರುವ.
ಅಣ್ಣ, ಇವತ್ತು ಬೆಳಿಗ್ಗೆ ಎಂತ ಮಾಡಿದ್ದು?
ನಂದ ಬೆಳಿಗ್ಗೆಯಿಂದ ಎಲ್ಲ ಯಾವಾಗ ಗೃಹ ಪ್ರವೇಶದ ಬಟ್ಟೆ ಎಲ್ಲ ಇತ್ತು, ಎಲ್ಲ ಕೊಂಡೋಗಿ ವಾರ್ಡ್ರೋಬಲ್ಲಿ ಇಟ್ಟಿದ್ದೆ.
ಹ್ಞೂ ಏ ಅದೆಲ್ಲ ಒಂದೊಂದು ಟೈಮ್ ಹಾಕಿದ್ದು ಅಷ್ಟೇ.
ಅದೇ ತೆಗ್ದದ್ದು.
ಪೂಜೆಗೆ ಹಾಕಿದ್ದು, ಪೂಜೆ ಆದ ನಂತರ ಬಿಟ್ಟಿದ್ದು, ಬೇರೆ ಹಂಗೆ ಹಾಕಿದ್ದು.
ಅದನ್ನು ಒಗೆಯದೆ ನನಗೆ ಸಮಾಧಾನ ಇರಲಿಲ್ಲ, ಎಲ್ಲ ಒಗ್ದಾಕ್ದೆ. ಎಂತ ಒಗ್ದು ಅಂದ್ರೆ ಎಂತ ಉಜ್ಜಿ ಅಂತ ಮಾಡಿ ಸ್ವಲ್ಪ ಸ್ವಲ್ಪ ಇದಾಕಿ ತೆಗ್ದೆ.
ಒಗ್ದಿಲ್ಲ,
ಆ ಮತ್ತೆ ಒಗ್ ಮತ್ತೆ ಬೆಡ್ಶೀಟ್ ಎಲ್ಲ ಕೆಲವು ಸ್ವಲ್ಪ ಇದು ಮಾಡಿದೆ, ಒಗ್ ಒಗ್ದಿದ್ದೇನೆ.
ಒಗ್ದಿಲ್ಲ, ಬಟ್ಟೆ ಒಗ್ದಿಲ್ಲ. ಮತ್ತೆ ಸ್ವಲ್ಪ ಸ್ವಲ್ಪ ಮಾಡಿದಂದೆ
ಅದು ಹೇಗೆ ಹೇಳಲಿಕ್ಕಾಗಲ್ಲ. ಮತ್ತೆಂತ ಮಾಡಿದ್ದು, ಮತ್ತೆಲ್ಲ ಒಮ್ಮೆ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿ ಇಟ್ಟೆ. ಕಿಚನ್ ಇದು ಕಿಚನ್ ಇದು ಸಹ ಹಾಗೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ. ಮಾತ್ರ ವರ್ಕ್ ಏರಿಯಾದೊಂದು ಸ್ವಲ್ಪ ಆಗಲಿಲ್ಲ ಕ್ಲೀನ್ ಮಾಡಲಿಕ್ಕೆ, ಅದರಲ್ಲೇ ಬಾಕಿ ಆಯಿತು. ಯಾಕಂದರೆ ಮತ್ತೆ ಅಷ್ಟು ಅಷ್ಟು ಅಷ್ಟೊತ್ತಿಗೆ ಮಧ್ಯಾಹ್ನ ಒಂದೂವರೆ ಗಂಟೆ ಆಗಿತ್ತು. ನಮಗೆ ಒಂದು ಮಧ್ಯಾಹ್ನಕ್ಕೆ ಸಾರು ಇರಲಿಲ್ಲ ಎಂಥದ್ದು, ನಿನ್ನೆದಿತ್ತು. ನಾನು ನಿನ್ನೆದು ನಂಗೆ ಆಗಲ್ಲ, ತಿಂತೇನೆ ತಿನ್ನುವುದಿಲ್ಲ ಅಂತಲ್ಲ, ಆ ಥರ ಅಲ್ಲ. ಆದರೆ ಏನು ಮಾಡೋದು, ಅದು ತರಕಾರಿ ಸಾರು ಮೀನು ಸಾರು ಆದರೆ ನಿನ್ನೆದು ಚೆನ್ನಾಗಿರ್ತದೆ, ಮೀನು ಮತ್ತು ಕೋಳಿ ಸಾರು ಆದರೆ. ಇದು ತರಕಾರಿ ಹಬ್ಬ ಚಪ್ಪೆ ಚಪ್ಪೆ.
ಬಿಸಿ ಮಾಡಬೇಕಿತ್ತು.
ಮತ್ತೆಂತ ಬಂದದ್ದು ಸೋಯಾಬೀನ್ ಇತ್ತು, ಅದನ್ನು ಫ್ರೈ ಮಾಡಿದೆ, ಫ್ರೈ ಮಾಡಿ ಊಟ ಮಾಡಿದೆ.
ಕಣ್ಮುಚ್ಚಿ ತಿಂದು ತಿಂದಿದ್ದು ಮತ್ತೆ.
ಅದೊಂಥರ ಕೋಳಿ ಥರ ಆಯಿತು, ಖುಷಿ ಆಯಿತು.
ಯಪ್ಪ
ಯಪ್ಪ, ಈಗ ಬೇಡ ಹಿಂಗೆ ಹಿಂಗಾಯ್ತು
ಹಂಸ ಹಂಸ
ಹಾಗೆ. ಮತ್ತೆ ಇವರು ಸರ ಸರಿಯಾಗಿ ಊಟ ಮಾಡಿಕೊಂಡು ಬಂದಿದ್ದಾರೆ.
ಸರಿ, ಎಂತೆಲ್ಲ ಮ ಚಪಾತಿ ತಿಂದೆ, ಒಂದೆರಡು ಮೂರು ವೆರೈಟಿ ಸಾರಿತ್ತು.
ಅದನ್ನ ಹಾಕಿ ಚಪಾತಿ ತಿಂದೆ, ಮತ್ತು ರೈಸ್ ಟೊಮೆಟೊ ಸಾರು, ಊಟ ಚೆನ್ನಾಗಿತ್ತು.
ಹ್ಮ್ ಅದೇ ಮತ್ತೆ.
ಮತ್ತು ಹೋಳಿಗೆ, ಅದೆಂತ ಅದೆಂತದ ಪಾಯಸ, ಏ ಅದು ಪಾಯಸ ಅಲ್ಲ, ಎಂಥದ್ದು ಹಾಕಿದೆ ಎಂತ ನನಗೆ ಸತ್ಯ ಗೊತ್ತಿಲ್ಲ.
ಹಾ ನೋಡಿ ಅಷ್ಟೆಲ್ಲ ತಿಂದು ಬಂದಿದ್ದಾರೆ. ನಾನು ನಿನ್ನೆ ತಿಂದು ಬಂದಿದ್ದಾರೆ ಅಷ್ಟೇ, ಅದೆಂತ ಇಲ್ಲ.
ಒಂದು ಹೋಳಿಗೆ ಅದ್ರ ಮೇಲೆ
ನಾನು ನನಗೆ ಎಂತದು ಇರ್ಲಿಲ್ಲ. ನಮ್ಗೆ, ನನಗೆ, ಅಮ್ಮನಿಗೆ, ಮಗಳಿಗೆ ಮೂರ್ ಜನ. ಅದ್ರಲ್ಲಿ ಬಾ ಹೋಗುವ ಅಂತ ಇವ್ರು ಹೇಳ್ತಾರೆ.
ನಾವು ಹೇಳುದು ಇವಳಿಗೆ ಬಾ ಹೋಗುವ ಅಂತ ಹೇಳಿ,
ಮತ್ತೆ ಒಂದು ಬಟ್ಟೆ ಒಂದು ಸ್ವಲ್ಪ ಕ್ಲೀನ್ ಮಾಡುವ ಅದೆಂತ ಎಂತದಿಲ್ಲ, ನಾನೇ ಮಾಡ್ಬೇಕು ಒಬ್ಳೆ.
ಇವಳು ಬಂದಿದ್ದು ನಾವು ಕಾರಲ್ಲಿ ಹೋಗ್ಬೋದಿತ್ತು.
ಅಯ್ಯಪ್ಪ.
ಕಾರಲ್ಲಿ ಹೋಗ್ತಿದ್ವಿ, ಇನ್ನು ಚಂದ ವಿಡಿಯೋ ಆಗ್ತಾ ಇತ್ತು.
ಹ್ಮ್
ನಮಗೆ ಬೈಕಲ್ಲಿ ಹೋಗ್ತಲ್ಲ, ಹಾಗಾಗಿ ವಿಡಿಯೋ ಅಷ್ಟೆಲ್ಲ ಮಾಡ್ಲಿಕ್ಕೆ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ವಿ.
ಆಯ್ತು. ಹ್ಮ್ ಸರಿ.
ಈ ಅಮ್ಮ ದೇವರನೇ, ಗುಂಡಿ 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 ಡುಬ್ಬ.
ಇದು ಎಂತ ಫುಡ್ಡೀಸ್ ಕಿಚನ್ ಅದರ ಆಪೋಸಿಟ್ ಇದೆ ಕರ್ಲ ಅಂತ ಮುಬಾರಕ್ ಎಂಟರ್ಪ್ರೈಸಸ್, ಅಲ್ಲಿಗೆ ಬಂದದ್ದು.
ಹ್ಮ್
ಆಯ್ತಾ?
ಹಾ ಮುಖ ಕಾಣೋದಿಲ್ಲ.
ಕಾಣುದಿಲ್ಲ ನಿಮ್ಮ ಮುಖ.
ಹಾ ಹಾ ಸೆಲೆಕ್ಷನ್ ಆಯಿತು.
ಆಯ್ತಾ ಸೆಲೆಕ್ಷನ್?
ಆ್ಯಕ್ಚುಲಿ ಇದರಲ್ಲಿ ಡೆನ್ಸಿಟಿ ಬರುತ್ತಂತೆ ಫೋಮಲ್ಲಿ. ನಾವು ಕರ್ಲಾನ್ ಕಂಪನಿದ್ದು ಫಾರ್ಟಿ ಡೆನ್ಸಿಟಿದು ಚಾಯ್ಸ್ ಮಾಡಿದ್ವಿ. ನೋಡ್ಬೇಕಿನ್ನು ರೇಟೆಲ್ಲ ಹಾಕಿ ಫೈನಲ್ ಎಷ್ಟಾಗುತ್ತೆ ಅಂತೇಳಿ. ಫಾರ್ಟಿ ಡೆನ್ಸಿಟಿದ್ದು ನಾವು ಚಾಯ್ಸ್ ಮಾಡಿದ್ವಿ. ಈಗ ರೇಟೆಲ್ಲ ನಾಳೆ ಹೇಳ್ತಾರಂತೆ ಎಷ್ಟು ಅಂತ ಹೇಳಿ. ನಾವು ಹೇಗೂ ಮಾಡೋದು ಮಾಡ್ತೀವಿ, ಒಂದು ಸ್ವಲ್ಪ ಒಳ್ಳೇದೇ ಹಾಕುವ ಅಂತ ಹೇಳಿ. ಏಳು ವರ್ಷ ಗ್ಯಾರಂಟಿ ಇದೆ, ಖಾಲಿ ಫೋಮಿಗೆ ಏಳು ವರ್ಷ ಗ್ಯಾರಂಟಿ ಇದೆ. ಹಾಗಾಗಿ ನಮಗೆ ಟೆನ್ಷನ್ ಇಲ್ಲ. ಮರದ ನಾವು ಸೋಫಾ ಮಾಡಿ ಮಾಡ್ತಿರೋದ್ರಿಂದ ಹೇಗೋ ಒಂದು ಹತ್ತು ಹದಿನೈದು ವರ್ಷ ಬರುತ್ತದು. ಅದ್ರ ನಡುವಲ್ಲಿ ಇದನ್ನು ಹಾಕಿದಾಗ ನಮಗೆ ಬಾಳಿಕೆ ಹೆಚ್ಚು ಬರುತ್ತೆ ಅಂಥೇಳಿ ನಮ್ಮ ಪ್ಲ್ಯಾನ್.
ಹೌದು, ಅವ್ರು ನನ್ನ ಮುಖ ನೋಡ್ತಿದ್ದಾರೆ. ನನಗೆ ಇಷ್ಟ ಇರಲಿಲ್ಲ, ನಾನು ಆ ಥರ ಬೇಡ ಅಂತಿದ್ದೆ, ಕಸ್ಟಮೈಸ್ ಮಾಡುವ ಅಂತಿದ್ದೆ.
ಅವಳು ಆ್ಯಕ್ಚುಲಿ ಹಾಂ ಕಸ್ಟಮೈಸ್ ಅಂತಂದ್ರೆ ಇದು ಯಾವುದು ನಮ್ಮ ನಾರ್ಮಲ್ ಸೋಫಾ ಬರುತ್ತಲ್ವ, ಈ ಸ್ಪ್ರಿಂಗ್ ಎಲ್ಲ ಹಾಕಿ, ಅದು ಅದು ನನಗೆ ಬೇಡ ಅಂತ ಅನಿಸುತ್ತೆ.
ಮತ್ತೆ ಹ್ಮ್
ಯಾಕಂತಂದರೆ ಬಾಳಿಕೆ ಕಮ್ಮಿ ಒಂದು, ಎರಡನೇದು ಬಂದದ್ದು ರಿಪೇರಿ ಗಿಪೇರಿ ಎಲ್ಲ ಮಾಡಲಿಕ್ಕೆಲ್ಲ ಕಿರಿಕಿರಿ ಆಗುತ್ತೆ ಏನಾದರೂ. ಆದರೆ ಇದು ಹಾಗಲ್ಲ, ಹೋದರೆ ಒಂದು ಮರ ಹೋದರೆ ಆ ಮರವನ್ನು ತೆಗೆದು ಬೇರೆ ಮರವನ್ನು ಹಾಕಿ ಫಿನಿಶ್ ಕೊಟ್ಟರಾಯ್ತು, ಈಸಿ ಆಗುತ್ತೆ ಅಂತೇಳಿ.
ಹಾಗೆ
ಹಾಗೆ
ಮುಂದಾಲೋಚನೆ.
ಮುಂದಾಲೋಚನೆ ಮತ್ತು ಮಾಡೋದು ಮಾಡ್ತೀವಿ, ಸ್ವಲ್ಪ ಕ್ವಾಲಿಟಿ ನೋಡಿ ಮಾಡುವ ಅಂತ ಹೇಳಿ ನಮ್ಮದು. ನನ್ನ ಪ್ರತಿಯೊಂದು ಕೂಡ ಹಾಗೆ ಮಾಡೋ ಸಾವಿರ ಸಲ ಯೋಚನೆ ಮಾಡಿ ಕ್ಲೀನಾಗಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಆನಂತರ ಕೆಲಸ ಕೈ ಹಾಕೋದು. ನಾವು ಮೊನ್ನೆ ಆರ್ಡ್ರ್ ಕೊಟ್ಟಂಥ ಸೋಫಾ ಸೆಟ್ಟು ಇವತ್ತು ಬಂತು. ನಾವು ವುಡ್ಡಲ್ಲಿ ಮಾಡಿರುವಂತಹ ಸೋಫಾ ಸೆಟ್ನ ಆರ್ಡ್ರ್ ಕೊಟ್ಟಿರುವಂಥದ್ದು ಇವತ್ತು ಬಂದು ಡೆಲಿವರಿ ಕೊಡ್ತಾ ಇದ್ದಾರೆ. ಅವರು ಬಂದಿರುವಂಥವ್ರು ಇಬ್ಬರು, ಹಾಗಾಗಿ ಅವ್ರ ಜೊತೆ ನಾನು ಸಹ ಸೇರಿಕೊಂಡು ನಾವು ಸೋಫಾ ಸೆಟ್ಟನ್ನು ಒಳಗಡೆ ತೊಗೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ವಿ.
ಆಯ್ತಲ್ಲ ಕೊಲ್ಲಲ್ಲ ಅವೇ.
ಹೋಯ್ತಲ್ಲ ಕೊಲ್ವಾರ.
ಅಂದೆ ಮುಂದೆ ತಿಲ್ಲ.
ಹಾಂ.
ಹಾಗೆಯೇ ಒಂದು ಟಿಪಾಯಿಯನ್ನು ಆರ್ಡರ್ ಮಾಡಿದ್ದೇವೆ. ಈ ಟಿಪಾಯಿ ಮೇಲೆ ಒಂದು ಗ್ಲಾಸ್ ಬರುತ್ತೆ, ಬಟ್ ಈಗ ಗ್ಲಾಸ್ನ ನಾವು ಇನ್ನೂ ಫಿಕ್ಸ್ ಮಾಡಲಿಲ್ಲ. ನಾವು ತ್ರೀ ಪ್ಲಸ್ ಟು ಸೋಫಾ ಸೆಟ್ಟನ್ನು ಆರ್ಡರ್ ಮಾಡಿರುವಂಥದ್ದು.
ಬಾಬು ಕುಚ್ಚಿ, ಬಾಬು ಕುಚ್ಚಿ ವಿಡಿಯೋ ಅಂತಲೇ.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಸಣ್ಣ ಒಂದು ವ್ಲಾಗ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ವಿಡಿಯೋಗೆ ಲೈಕ್ ಕೊಡಿ. ನಾನು ನಿಮ್ಗೆ ಇನ್ನೂ ಮುಂದಿನ ಒಂದು ವ್ಲಾಗಲ್ಲಿ ಸಿಗೋಣ. Thank you, bye bye.